ನಿಮ್ಮ ಲ್ಯಾಬಲ್ಲಿ, ನಿಮ್ಮ ಲ್ಯಾಬ್ ಟೆಸ್ಟ್ನಲ್ಲಿ ರಿಪೋರ್ಟ್ ಆಗಿದೆ ಇದು ಕಳಪೆ ಅಂತ ಹೇಳಿ, ಯೋಗ್ಯವಲ್ಲದು ಅಂತ. ಹಾಗೆ ರಿಪೋರ್ಟ್ ಆದ ನಂತರ ನೀವು ಹಾಸ್ಪಿಟ್ಲ್ಗಳಿಂದ ಎಲ್ಲ ವಿಡ್ರಾ ಮಾಡಬೇಕಿತ್ತಲ್ಲ, ಸಪ್ಲೈ ಆಗಿದ್ದನ್ನು ವಿಡ್ರಾ ಮಾಡಬೇಕಿತ್ತಲ್ಲ, ಮತ್ತೆ ಯಾಕೆ ಕಳಿಸಿದ್ರಿ? ಕೋರ್ಟ್ ನಿಮಗೆ ಕೊಟ್ಟಿದ್ದು ಬ್ಲಾಕ್ ಲಿಸ್ಟಲ್ಲಿ ಸೇರಿಸೋದಕ್ಕೆ ಮಾತ್ರ ಸ್ಟೇ ಕೊಟ್ಟಿರೋದು ಆ ಕಂಪನಿಯನ್ನ. ಆದರೆ ಔಷಧಿ ಇದು ಯೋಗ್ಯ ಅಂತ ಕೋರ್ಟ್ ಏನಾದ್ರು ಆದೇಶ ಮಾಡ್ತಾ? ಆದೇಶ ಮಾಡೋ ಅಧಿಕಾರ ಇದೆಯಾ ಕೋರ್ಟಿಗೆ? ನಮಗಿಲ್ಲಿ ಜೀವದ ಪ್ರಶ್ನೆ ಇರೋದ್ರಿಂದ ಆ ರೀತಿ ಒಂದು ವೇಳೆ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಪುನರ್ ಪರಿಶೀಲನೆ ಮಾಡಬೇಕು ಅಂತ ನಾವು ಕೋರ್ಟಿಗೆ ಮನವಿ ಸಲ್ಲಿಸಬೇಕಿತ್ತು. ಹೈಕೋರ್ಟ್ ಆದೇಶ ಮಾಡಿದ್ರೆ ಸುಪ್ರೀಂ ಕೋರ್ಟಿಗೆ ಹೋಗ್ತೀವಿ, ನಮಗೆ ವಿಶ್ವಾಸ ಇದ್ರೆ. ನನಗನ್ಸುತ್ತೆ, ನಾನು ನಿಮ್ಮನ್ನು ವೈಯಕ್ತಿಕವಾಗಿ ಹೊಣೆ ಮಾಡ್ತಿಲ್ಲ, ಆದರೆ ನೀವೀಗೇನು ಹೇಳ್ತಾ ಇದ್ದೀರಿ ಅಂದರೆ who is custodian ಇಡೀ ಎಲ್ಲದಕ್ಕೂ? ನೀವು ಮಂತ್ರಿ, ನೀವು ಕಸ್ಟೋಡಿಯನ್. ಇಲ್ಲಿ ವೈಫಲ್ಯಗಳಾದರೆ ಆ ವೈಫಲ್ಯಗಳ ನೈತಿಕ ಹೊಣೆ ನಿಮ್ಮದು. ನೇರವಾಗಿ ನೀವು ಹೊಣೆ ಇಲ್ಲದೆ ಇರ್ಬೋದು, ನಿಮ್ಮ ತಪ್ಪಿಲ್ಲದೆ ಇರ್ಬೋದು, ಆದರೆ ಇದೆಲ್ಲವನ್ನು ಮಾನಿಟರ್ ಮಾಡಬೇಕಾದ ಜವಾಬ್ದಾರಿ ಯಾರ್ದು? ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡೋದೇನು ಅಂದರೆ, ಬರೀ ಬಳ್ಳಾರಿ ಸಾವು ಮಾತ್ರ ಅಲ್ಲ, ಬೆಳಗಾಂನಲ್ಲೂ ಸಾವಾಗಿದೆ, ದಾವಣಗೆರೆಯಲ್ಲೂ ಸಾವಾಗಿದೆ, ಸಿಂಧನೂರಲ್ಲೂ ಸಾವಾಗಿದೆ, ರಾಯಚೂರು ಜಿಲ್ಲೆ ಸಿಂಧನೂರಲ್ಲಿ ಸಾವಾಗಿದೆ. ಸರಣಿ ಸಾವುಗಳಿದಾವಲ್ಲ, ಈ ಸರಣಿ ಸಾವುಗಳ ಬಗ್ಗೆ ನಾವು ನಿರ್ಲಕ್ಷ್ಯ ವಹಿಸಕ್ಕೆ ಬರಲ್ಲ. ಯಾವುದೋ ಐಸೋಲೇಟೆಡ್ ಇನ್ಸಿಡೆಂಟ್ ಅಲ್ಲ ಇದು, ಈ ಸರಣಿ ಸಾವುಗಳು. ಹಾಗಾಗಿ ಈ ಸರಣಿ ಸಾವುಗಳ ಬಗ್ಗೆ ಎಚ್ಚರ ವಹಿಸಬೇಕು. ಊರು ಕೊಳ್ಳೆ ಹೋದ್ಮೇಲೆ ದಿಡ್ಡಿ ಬಾಗಿಲು ಹಾಕಿದ ಸ್ಥಿತಿ ನಮ್ದು ಆಗಬಾರ್ದು. ಈಗ ನಿಮ್ಗೆ ಈಗ ಪಶ್ಚಿಮ ಬಂಗ ಫಾರ್ಮಾಸ್ಯೂಟಿಕಲ್ ಕಂಪನಿ ಅಲ್ಲಿಯ ಮ್ಯಾನುಫ್ಯಾಕ್ಚರಿಂಗ್ ಹೈಜಿನಿಕ್ ಇಲ್ಲ ಅನ್ನೋದನ್ನು ನೀವೀಗ ಟೆಸ್ಟ್ ಮಾಡಿ ಹೇಳ್ತಾ ಇದ್ದೀರಿ. ನಾಳೆ ಇನ್ನೊಂದಷ್ಟು ಜನ ಸತ್ತ ಮೇಲೆ ಇನ್ಯಾವುದೋ ಕಂಪನಿದು ಸರಿ ಇಲ್ಲ ಅಂತ ಹೇಳಿದ್ರೆ ಏನು ಪ್ರಯೋಜನ? ಉಳಿದವ್ರು ಯಾರ್ಯಾರು ಸಪ್ಲೈ ಮಾಡ್ತಿದಾರಲ್ಲ ಆ ಕಂಪ್ನಿಗಳ ಹಣೆ ಬರ ಏನೋ ನೋಡಿ. ಉಳಿದ ಫಾರ್ಮಾಸ್ಯೂಟಿಕಲ್ ಕಂಪ್ನಿಯವರು ಏನು ಔಷಧಿಗಳನ್ನು ಸರಬರಾಜು ಮಾಡ್ತಾರಲ್ಲ, ಆ ಕಂಪನಿಗಳ ಪರಿಸ್ಥಿತಿ ಏನು ಅನ್ನೋದಕ್ಕೂ ಕೂಡ ಒಂದು ಎನ್ಕ್ವೈರಿ ಕಮಿಟಿನ ಹೋಗ್ಲಿ, ಅವ್ರು ಸ್ಥಳ ತನಿಖೆ ಮಾಡಲಿ. ಸತ್ತ ಮೇಲೆ ನಾವು ಸ್ಥಳ ತನಿಖೆ ಮಾಡಿದ್ರೆ ಒಂದು ಸಾವಿನ ಬೆಲೆ 5 ಲಕ್ಷನಾ? ಸಾವಿಗೆ ಬೆಲೆ ಕಟ್ಟಕ್ಕಾಗತ್ತಾ? ಹಾಗಾಗಿ ಈ ಬಗ್ಗೆನೂ ಕೂಡ ಎಚ್ಚರ ವಹಿಸಬೇಕು. ಆಮೇಲೆ ಸಭಾಪತಿಗಳೇ, ಈಗ ನೋಡಿ, ಅಕ್ಟೋಬರ್ 2024ರಲ್ಲಿ ಪಶ್ಚಿಮ ಬಂಗ ಫಾರ್ಮಾಸ್ಯೂಟಿಕಲ್ ತಯಾರಿಸಿದ ಬಳಸಬಹುದು ಅಂತ ಸರ್ಕಾರಿ ಆಸ್ಪತ್ರೆಗಳಿಗೆ ಸೂಚಿಸಿದ್ದಾರೆ. ತಯಾರಿಸಿದ ರಿಂಗರ್ ಲ್ಯಾಕ್ಟೇಟ್ ಔಷಧವನ್ನು ಬಳಸಬಹುದು ಎಂದು ಸರ್ಕಾರಿ ಆಸ್ಪತ್ರೆಗಳಿಗೆ ಸೂಚಿಸಿರುತ್ತಾರೆ. ಆ ಸೂಚಿಸಬೇಕಾದ್ರೆ ನೀವು ಮತ್ತೊಂದ್ಸರಿ ನಿಮ್ಮ ಲ್ಯಾಬ್ನಲ್ಲಿ ಪರೀಕ್ಷೆ ಮಾಡಿದ್ರ? ಯಾಕೆಂದ್ರೆ ಒಂದು ಬ್ಯಾಚಿಂದ ಇನ್ನೊಂದು ಬ್ಯಾಚಿಗೆ ವ್ಯತ್ಯಾಸ ಇರುತ್ತೆ. ಎಲ್ಲ ಬ್ಯಾಚಿಂದು ಸರಿ ಇಲ್ಲದೆ ಇದ್ದಿದ್ರೆ ಸಾವಿರಾರು ಜನ ಸಾಯೋರು, ಅಂದ್ರೆ ಸಾವಿರಾರು ಜನ ಸಾಯೋರು. ಹಾಗಾಗಿ ಒಂದು ಬ್ಯಾಚು ಅದು ಸರಿ ಇಲ್ಲ ಅಂತ ಆದ್ಮೇಲೆ ಆ ಬ್ಯಾಚನ್ನ ವಿಡ್ರಾ ಮಾಡ್ಕೋಬೇಕಿತ್ತಲ್ಲ, ಆ ವಿಡ್ರಾ ಮಾಡ್ಕೊಳ್ಬೇಕಾದ ಜವಾಬ್ದಾರಿ ಯಾರ್ದು?
2-2 ನಿಮಿಷ ಕೊಡ್ಲೇಬೇಕು. ಹೇಳಿದ್ವಿ. ಇಲ್ಲ ಇಲ್ಲ.